ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಕಬೋರ್ಡಲ್ಲಿ ಬಟ್ಟೆಗಳು ಜಾಸ್ತಿ ಇರುತ್ತೆ, ಜೋಡ್ಸೋಕ್ಕೆ ಸ್ಪೇಸ್ ಸಾಕಾಗಲ್ಲ ತುಂಬ ಬಟ್ಟೆಗಳಿರಬೇಕಾದ್ರೆ. ಮತ್ತು ಬಾಡಿಗೆ ಮನೆಗಳಲ್ಲಾದರೆ ಒಂದು ಕಬೋರ್ಡ್ಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಬಟ್ಟೆಗಳೆಲ್ಲ ಒಂದು ಕಬೋರ್ಡಲ್ಲಿ ಜೋಡ್ಸೋಕ್ಕೆ ಆಗಲ್ಲ. ಆವಾಗ ಈ ರೀತಿ ನಾವು ಜಸ್ಟ್ ಒಂದು ಸೇಫ್ಟಿ ಪಿನ್ಗಳಿದ್ರೆ ಸಾಕು, ನಾವು ಆರಾಮಾಗಿ ಬಟ್ಟೆಗಳನ್ನ ಜೋಡಿಸ್ಕೋಬೋದು. ಎಷ್ಟು ಬಟ್ಟೆ ಬೇಕಾದ್ರೂ ನಾವು ಆರಾಮಾಗಿ ಕಬೋರ್ಡಲ್ಲಿ ಜೋಡಿಸ್ಕೋಬೋದು. ಇದಕ್ಕೆ ನಾನಿಲ್ಲಿ ನಾವು ಶಾಪಿಂಗ್ ಬ್ಯಾಗ್ಸ್ ಬರುತ್ತೆ, ಈ ರೀತಿ ಒಂದೆರಡು ಶಾಪಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ನಾವು ಕಬೋರ್ಡಲ್ಲಿ ಈ ರೀತಿದು ಒಂದೆರಡು ಶಾಪಿಂಗ್ ಬ್ಯಾಗ್ ತೊಗೊಂಡು ಪಿನ್ ಇದ್ದರೆ ಸಾಕು, ಯಾವುದೇ ಸ್ಟಿಚಿಂಗ್ ಬೇಡ, ಗಮ್ ಬೇಡ, ಏನು ಬೇಡ. ಆರಾಮಾಗಿ ನಾವು ಬಟ್ಟೆಗಳನ್ನ ಎಷ್ಟು ಬಟ್ಟೆ ಬೇಕಾದರೂ ಒಂದು ಬ್ಯಾಗಲ್ಲಿ ಜೋಡಿಸ್ಕೋಬೋದು. ನಾನಿಲ್ಲಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಈ ರೀತಿ ಶಾಪಿಂಗ್ ಬ್ಯಾಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂಥರ ಪ್ಲಾಸ್ಟಿಕ್ ಗೋಣಿ ಚೀಲ ಥರ ಬರುತ್ತಲ್ಲ, ಆ ಥರದ್ದು ತೊಗೊಂಡಿದ್ದೀನಿ. ನಾವು ಈ ರೀತಿ ಆದರೂ ತೊಗೋಬೋದು, ಇಲ್ಲಾಂದರೆ ಬಟ್ಟೆ ಬ್ಯಾಗ್ ಬರುತ್ತಲ್ಲ, ಆ ಬಟ್ಟೆ ಬ್ಯಾಗ್ ಆದರೂ ತೊಗೋಬೋದು. ಇದು ತುಂಬ ಗಟ್ಟಿಯಾಗಿರುತ್ತೆ. ಇದನ್ನು ಗಾರ್ಮೆಂಟ್ಸ್ ಬಟ್ಟೆ ಎಲ್ಲ ತೊಗೊಂಬಂದಾಗ ಕೊಡ್ತಾರೆ. ಇದನ್ನು ಬಿಸಾಡೋ ಬದಲು ನಾವು ಯೂಸ್ ಮಾಡ್ಕೋಬೋದು. ಇದು ತುಂಬ ಗಟ್ಟಿ ಇರೋದ್ರಿಂದ ಬೇಗನೂ ಹಾಳಾಗಲ್ಲ. ನಾನಿಲ್ಲಿ ಎರಡು ಹ್ಯಾಂಗರ್ ತೊಗೊಂಡಿದ್ದೀನಿ. ನಾವು ಶರ್ಟ್ ಹಾಕೋದಕ್ಕೆ, ಸೀರೆ ಹಾಕೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಈ ಹ್ಯಾಂಗರ್ ಎರಡು ತೊಗೊಂಡು ನಾನು ಈ ಬ್ಯಾಗನ್ನು ಕಟ್ ಮಾಡಿಕೊಂಡು ಇದ್ದೀನಲ್ಲ, ಅದನ್ನು ಈ ರೀತಿ ಇಟ್ಕೊಂಡು ಹ್ಯಾಂಡಲ್ ಸೈಡಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಈ ರೀತಿ ಒಂದು ಎರಡು ಇಂಚಷ್ಟು ಬಟ್ಟೆನ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹ್ಯಾಂಗರ್ನ ಅದರೊಳಗಡೆ ಸೇರಿಸ್ಕೊಂಡು ನಾವು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಎರಡು ಪಿನ್ ಹಾಕ್ಕೊಂಡ್ರೆ ಸಾಕು. ಈ ಕಡೆ ಕೊನೆಗೆ ಒಂದು ಪಿನ್ನು ಮತ್ತು ಆ ಕಡೆ ಕೊನೆಗೆ ಒಂದು ಪಿನ್ ಆದರೂ ಹಾಕ್ಕೋಬೋದು. ಇನ್ನು ಸ್ವಲ್ಪ ಸ್ಟಿಫಾಗಿರಬೇಕು ಅಂದರೆ ಸೆಂಟರ್ಗೆ ಒಂದು ಪಿನ್ ಹಾಕ್ಕೊಂಡ್ರೆ ಒಂದು ಒಂದು ಸೈಡ್ಗೆ ನಾವು ಮೂರು ಪಿನ್ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ನಾವು ಪಿನ್ ಹಾಕ್ಕೊಂಡ್ರೆ ಸಾಕು. ಇದು ಯಾವುದೇ ರೀತಿ ಅಲ್ಗಾಡೋದು ಇಲ್ಲ, ಕಿತ್ತೋಗೋದು ಸಹ ಇಲ್ಲ, ತುಂಬ ಸೇಫಾಗಿರುತ್ತೆ. ಬೇಕು ಅಂದರೆ ಇಲ್ಲೊಂದು ಪಿನ್ನನ್ನು ಹಾಕ್ಕೋಬೋದು. ನೀವು ಪಿನ್ ಇಲ್ಲ ಅಂದರೆ ನೀವು ಬೇಕಂದರೆ ಸ್ಟ್ಯಾಪ್ಲರ್ ಪಿನ್ ತೊಗೊಂಡು ಪಿನ್ ಮಾಡಿಕೊಂಡ್ರು ಸಾಕು. ಆರಾಮಾಗಿ ಈ ಬ್ಯಾಗು ರೆಡಿ ಆಗುತ್ತೆ. ನಾವು ಒಂದು ಸೈಡ್ ಈ ರೀತಿ ಹ್ಯಾಂಗರ್ ಹಾಕಿ ನಾನು ಬ್ಯಾಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸೈಡ್ಗೆ ಇನ್ನೊಂದು ಹ್ಯಾಂಗರ್ ತೊಗೊಂಡು ನಾನಿಲ್ಲಿ ಅದೇ ರೀತಿ ಪಿನ್ ಹಾಕ್ಕೋತಾ ಇದ್ದೀನಿ. ಈ ರೀತಿ ಹ್ಯಾಂಗರ್ನ ಸೇರಿಸ್ಕೊಂಡಾದ್ಮೇಲೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾನಿಲ್ಲಿ ಪಿನ್ ಹಾಕೋತಾ ಇದ್ದೀನಿ. ಆ ಕಡೆ ಕೊನೆಗೆ ಈ ಕಡೆ ಕೊನೆಗೆ ಪಿನ್ ಹಾಕ್ಕೊಂಡ್ರೆ ಈ ಬ್ಯಾಗು ರೆಡಿ ಆಗುತ್ತೆ. ಇದು ನಾವು ಹ್ಯಾಂಗರ್ಗಾದರೆ ಒಂದು ಬಟ್ಟೆ ಹಾಕೋತೀವಿ, ಒಂದು ಸೀರೆ ಅಥವಾ ಒಂದು ಶರ್ಟ್ ಹಾಕ್ಬೋದು. ಅದೇ ಬದಲು ಈ ರೀತಿ ನಾವು ಬ್ಯಾಗನ್ನು ರೆಡಿ ಮಾಡಿಕೊಂಡ್ರೆ ನಾವು ಒಂದು ಒಂದು ಹ್ಯಾಂಗನ್ನು ಈ ರೀತಿ ಮಾಡಿಕೊಂಡು ತಗ್ಲಾಕೊಂಡು ಇದರಲ್ಲಿ ಏನಿಲ್ಲ ಅಂದರೂ ನಾವು ಒಂದು ಹತ್ತರಿಂದ ಇಪ್ಪತ್ತು ಶರ್ಟು ಅಥವಾ ಪ್ಯಾಂಟನ್ನು ನಾವು ಆರಾಮಾಗಿ ಜೋಡಿಸ್ಕೋಬೋದು. ಸ್ಪೇಸು ಸೇವ್ ಆಗುತ್ತೆ ನಮಗೆ, ಕಮ್ಮಿ ಜಾಗದಲ್ಲಿ ಜಾಸ್ತಿ ಬಟ್ಟೆ ನಾವು ಜೋಡಿಸ್ಕೋಬೋದು. ಸೊ ನೋಡಿ, ಈ ರೀತಿ ನಾನು ಇಲ್ಲಿ ಬ್ಯಾಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡು ಸೈಡು ಹ್ಯಾಂಗರ್ ಹಾಕ್ಕೊಂಡು ಇದು ರೆಡಿಯಾಗಿದೆ. ಈ ರೀತಿ ನಾವು ಜೂಟ್ ಬ್ಯಾಗು ಅಥವಾ ಪ್ಲಾಸ್ಟಿಕ್ಕು ರೈಸ್ ಬ್ಯಾಗ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಾವು ಕಾಟನ್ದು ಶಾಪಿಂಗ್ ಬ್ಯಾಗ್ಸು, ಕ್ಲಾತ್ ಬ್ಯಾಗ್ಸ್ ಕೊಡ್ತಾರಲ್ಲ, ಸೊ ಅದರಲ್ಲೂ ಸಹ ಮಾಡ್ಕೋಬೋದು. ಇದು ಕೆಲವೊಂದು ಬ್ಯಾಗ್ಸು ತುಂಬ ಗಟ್ಟಿ ಇರುತ್ತೆ, ಸೊ ಆ ಥರದ್ದು ತೊಗೊಂಡು ನಾನಿಲ್ಲಿ ಇದನ್ನು ಬೇಡ ಅಂತ ಬಿಸಾಡೋ ಬದಲು ನಾವು ಈ ರೀತಿ ಬ್ಯಾಗ್ಸ್ನ ರೆಡಿ ಮಾಡಿಕೊಂಡು ಎಷ್ಟು ಬಟ್ಟೆ ಬೇಕಾದ್ರೂ ಜೋಡಿಸ್ಕೋಬೋದು. ಆ ಕಡೆ ಕೊನೆ ಈ ಕಡೆ ಕೊನೆನ ಈ ರೀತಿ ಎಡ್ಜಸ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸಮವಾಗಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಹ್ಯಾಂಡಲ್ಲು ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಹ್ಯಾಂಡಲ್ಸ್ ಎರಡನ್ನೂ ನಾವು ಕಟ್ ಮಾಡ್ಕೋಬೋದು.
ಸೊ ಈ ರೀತಿ ನಾವು ಕಟ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಸಮವಾಗಿ ನಾವು ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಬಿಡ್ಬೇಕು. ಸೊ ನೋಡಿ, ಈ ಸೈಡಲ್ಲಿ ಒಂದು ಸೈಡಲ್ಲಿ ತುಂಬ ಎಕ್ಸ್ಟ್ರಾ ಕ್ಲಾತ್ ಇತ್ತು. ಸೊ ಅದನ್ನು ನಾನು ಎರಡೂ ಕಡೆ ಸಮವಾಗಿ ಬರೋ ಹಾಗೆ ಈ ಎಕ್ಸ್ಟ್ರಾ ಬ್ಯಾಗಲ್ಲಿರೋ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಹ್ಯಾಂಡಲ್ನ ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಬೇಡನೇ ಕಟ್ ಮಾಡ್ಬೋದು ಅಂತ ಹೇಳಿದ್ನಲ್ಲ. ಸೊ ಈ ರೀತಿ ಇವಾಗ ಇದು ರೆಡಿಯಾಗಿದೆ. ಇದು ರೆಡಿ ಆಗಿರೋದನ್ನ ನಾನು ಇಲ್ಲಿ ಹ್ಯಾಂಡಲ್ ಬೇಡ ಅಂತ ನಾನು ಹ್ಯಾಂಡಲ್ನ ಎರಡೂ ಸೈಡು ಈ ರೀತಿ ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನಾವು ಹಾಗೆ ಫೋಲ್ಡ್ ಮಾಡಿಕೊಂಡ್ರೆ ಅದು ಒಳಗಡೆ ಸೈಡ್ ಇರುತ್ತೆ. ಸೊ ಬೇಡ ಅಂತ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ಬ್ಯಾಗಿಗೆ ನಾನು ಎರಡು ಹ್ಯಾಂಗರ್ನ ತಗೋತಾ ಇದ್ದೀನಿ. ನಾವು ಬಟ್ಟೆ ಹಾಕೋ ಶರ್ಟ್ ಹಾಕೋ ಹ್ಯಾಂಗರು ಪ್ಲಾಸ್ಟಿಕ್ದಾದರೂ ತೊಗೋಬೋದು, ಇಲ್ಲಾಂದರೆ ಸ್ಟೀಲು ಸಿಲ್ವರ್ದೆಲ್ಲ ಬರುತ್ತಲ್ಲ ಅದಾದರೂ ತೊಗೋಬೋದು. ಸ್ಟೀಲು ಸಿಲ್ವರ್ ಆದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಪ್ಲಾಸ್ಟಿಕ್ ಅದಾದರೆ ಕೆಲವು ಸಲ ಮುರಿದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಈಗ ನೋಡಿ, ಆ ಕಡೆ ಸೈಡು ಈ ಕಡೆ ಸೈಡು ನಾನು ಎರಡು ಪಿನ್ನನ್ನು ಈ ರೀತಿ ಒಂದೆರಡು ಇಂಚು ಬಟ್ಟೆ ಕ್ಲಾತನ್ನ ಫೋಲ್ಡ್ ಮಾಡಿ ನಾನು ಪಿನ್ ಹಾಕೋತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಸೈಡ್ಗೂ ನಾವು ಹ್ಯಾಂಗರ್ನ ಒಳಗಡೆ ಸೇರಿಸ್ಕೊಂಡು ಬಟ್ಟೆ ಒಳಗಡೆ ಫೋಲ್ಡ್ ಮಾಡಿ ಪಿನ್ ಹಾಕೋಬೇಕು. ಈ ರೀತಿ ನಾನು ಕ್ಲಾತ್ ಸ್ಟೋರೇಜ್ ಮಾಡೋದಕ್ಕೆ ಬ್ಯಾಗ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಎರಡು ಬ್ಯಾಗನ್ನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಾವು ಕಬೋರ್ಡ್ ಒಳಗಡೆ ಆ ರಾಡ್ ಇರುತ್ತಲ್ಲ ಹ್ಯಾಂಗರ್ ತಗ್ಲಾಕೋಕ್ಕೆ ಅಂತ, ಆ ರಾಡ್ಗೆ ಈ ರೀತಿ ನಾವು ಹ್ಯಾಂಗರ್ಗಳನ್ನ ನಾವು ರೆಡಿ ಮಾಡ್ಕೊಂಡಿರೋ ಬ್ಯಾಗ್ಸ್ನ ತಗ್ಲಾಕೊಂಡು ಬ್ಯಾಗ್ ಒಳಗಡೆ ಮಧ್ಯಕ್ಕೆ ಸ್ಟಿಫ್ನೆಸ್ಗೆ ಬೇಕಾದರೆ ನಾವು ಯಾವುದಾದ್ರೂ ಕಾರ್ಡ್ಬೋರ್ಡ್ ಶೀಟ್ ಆಗಲ್ವ ಅದು ಕಟ್ ಮಾಡಿ ಸೆಂಟರ್ಗೆ ಇಟ್ಟರೆ ಅದು ಸ್ಟಿಫಾಗೂ ಕೂತ್ಕೊಳ್ಳುತ್ತೆ. ಸೊ ನಾನಿಲ್ಲಿ ಯಾವುದೇ ಕಾರ್ಡ್ಬೋರ್ಡ್ ಶೀಟನ್ನು ಬಳಸಿಲ್ಲ, ಹಾಗೆಯೇ ನಾವು ಈ ರೀತಿ ಶರ್ಟ್ ಆದರೂ ಇಟ್ಕೋಬೋದು, ಪ್ಯಾಂಟುಗಳು ಮತ್ತು ನಮ್ಮ ಡ್ರೆಸ್ಸಸ್ಸನ್ನು ಕೂಡ ಸ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ನಾವು ಒಂದು ಶರ್ಟು ಹ್ಯಾಂಗರ್ಗೆ ಹಾಕೋ ಬದಲು ಈ ರೀತಿ ನಾವು ಒಂದು ಹತ್ತು ಶರ್ಟ್ ಹತ್ತರಿಂದ ಹದಿನೈದು ಶರ್ಟನ್ನು ಈ ರೀತಿ ಒಂದು ಬ್ಯಾಗಲ್ಲಿ ಆರಾಮಾಗಿ ಜೋಡಿಸ್ಕೋಬೋದು. ನಮಗೆ ಸ್ಪೇಸು ಸೇವ್ ಆಗುತ್ತೆ, ಮತ್ತು ನಾವು ಜಾಸ್ತಿ ಬಟ್ಟೆನ ಕಬೋರ್ಡಲ್ಲಿ ಜೋಡಿಸೋದಕ್ಕೆ ನಮಗೆ ಈಸಿ ಆಗುತ್ತೆ, ನೀಟಾಗೂ ಕಾಣುತ್ತೆ. ಈ ರೀತಿ ಬ್ಯಾಗ್ಸ್ನ ರೆಡಿ ಮಾಡಿಕೊಂಡು ನಾವು ಶರ್ಟು ಪ್ಯಾಂಟುನೆಲ್ಲ ಜೋಡಿಸ್ಕೊಂಡ್ರೆ ನಾವು ಸೀರೆಗಳನ್ನೂ ಬೇಕಾದ್ರೆ ಇದೇ ರೀತಿ ಬ್ಯಾಗ್ಸ್ನ ರೆಡಿ ಮಾಡಿಕೊಂಡು ಜೋಡಿಸಿ ಇಟ್ಕೋಬೋದು. ನೋಡಿ, ಕಬೋರ್ಡಲ್ಲಿ ಈ ರೀತಿ ಪಿನ್ ಒಂದಿದ್ರೆ ಸಾಕು, ಆರಾಮಾಗಿ ನಾವು ಎಷ್ಟು ಬಟ್ಟೆ ಬೇಕಾದ್ರೂ ಜೋಡಿಸ್ಕೋಬೋದು. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.